ಬನ್ನಿ ಪ್ರಿಯ ಕೇಳುಗರೆ, ಇನ್ನೊಂದು ಹೊಸ ಕಥೆಯನ್ನು ಕೇಳ್ಕೊಂಡು ಬರೋಣ. ಕಥೆ ಯೋಧನ ಪತ್ರ. ಹಾ ಪ್ರಿಯ ಕೇಳುಗರೆ, ಬನ್ನಿ, ಈ ಕಥೆಯನ್ನು ನೀವು ಕೇಳಲೇಬೇಕು. ನೀವೆಲ್ಲ ಹೇಗಿದ್ದೀರಾ? ಕುಶಲವಷ್ಟೇ? ಇವತ್ತು ಬೆಳಿಗ್ಗೆ ತಿಂಡಿಯ ಬಿಡುವಿನ ಮಧ್ಯ ತೀರಾ ಆಕಸ್ಮಿಕವಾಗಿ ಟಿವಿ ನೋಡಿದೆ. ಕರ್ನಾಟಕದ ಹಲವೆಡೆಯೂ ಭಾರೀ ಮಳೆ ಎಂಬ ಸುದ್ದಿ ಕಾಣಿಸಿತು. ಮರುಕ್ಷಣವೇ ಅದೇ ಕರ್ನಾಟಕದ ಒಂದು ಮೂಲೆಯಲ್ಲಿ ನನ್ನ ಊರು, ಅಲ್ಲಿನ ಜನ, ಅವರ ಸಂಕಟ, ಅದರ ಮಧ್ಯದಲ್ಲೇ ಸಾಗುವ ಅವರ ಬದುಕಿನ ನೆನಪಾಗಿ ನಾನು ಈಗ ಊರಲ್ಲಿದ್ದಿದ್ದರೆ ಶುರುವಾದ ದಿಢೀರ್ ಮಳೆಯ ಬಗ್ಗೆ ಹೇಗೆಲ್ಲ ಮಾತಾಡ್ತಾ ಇದ್ವೋ ಅನ್ಸಿತು. ಹೌದಲ್ವೇ? ಈಗ ನಿಮ್ಮ ಕಣ್ಮುಂದೆ ಯುಗಾದಿ ಸಂಭ್ರಮವಿದೆ. ಹಬ್ಬಕ್ಕೆ ಇನ್ನೂ 15 ದಿನ ಬಾಕಿ ಇರುವಾಗಲೇ ಮನೆ ಮಂದಿಗೆಲ್ಲ ಹೊಸ ಬಟ್ಟೆ ತರಬೇಕು, 2 ದಿನ ಮೊದಲೇ ಊರಿಗೆ ಹೋಗಬೇಕು, ಗೆಳೆಯರು ಬಂಧುಗಳ ಜತೆ ಆರಾಮವಾಗಿ ಕಾಲ ಕಳೆಯಬೇಕು. ಊರಿಂದ ಬರುವಾಗ ಅವ್ವನ ಕೈಗೆ ಸ್ವಲ್ಪ ದುಡ್ಡು ಕೊಟ್ಟು ಇಟ್ಕೋ ಅಮ್ಮ, ಇದು ನಿನಗೆ ಅನ್ನಬೇಕು, ಆಕೆಯ ಮಮತೆಯ ನಗು ನೋಡಬೇಕು, ಹಾಗೆ ಹೊಸ ಮೊಬೈಲನ್ನು ಅಮ್ಮನಿಗೆ ಕೊಡಿಸಬೇಕು, ಅಜ್ಜಿ, ತಂಗಿ, ಮಗಳು ಹೀಗೆ ಎಲ್ಲರ ಫೋಟೋ ತೆಗೆಯಬೇಕು ಅಂತ. ಹೌದು, ನಾನು ಯೋಧ, ಜಮ್ಮು ಕಾಶ್ಮೀರ್ ಬಾರ್ಡರ್ನಲ್ಲಿ ಇದ್ದೇನೆ. ದಿನದ 12 ಗಂಟೆಯೂ ನನ್ನೆದುರು ಹಿಮಾಲಯ ಇರುತ್ತೆ, ಅದರ ಮುಂದೆ ನಾನು. ಒಂದು ವೇಳೆ ಪಿಯುಸಿಯ ನಂತರ ಇನ್ನೊಂದಿಷ್ಟು ಓದಿದ್ರೆ ನಂಗೂ ಬೆಂಗಳೂರಿನಲ್ಲಿ ಕೆಲಸ ಸಿಗ್ತಿತ್ತೋ ಏನೋ. ಆದರೆ ದೇಶ ಪ್ರೇಮದ ಬಿರುಸು ಜತೆಗಿತ್ತಲ್ಲ, ಆ ಕಾರಣದಿಂದ ಸೈನ್ಯ ಸೇರಿಕೊಂಡೆ, ಗಡಿ ಕಾಯುವ ಕೆಲಸಕ್ಕೆ ಬಂದೆ. ಈಗ ಪ್ರತಿ ಮುಂಜಾನೆ ಎದ್ದಾಗಲೂ ನನ್ನ ಎದೆ ಸಂತಸದಿಂದ ಉಬ್ಬಿರುತ್ತದೆ. ಇಷ್ಟು ದಿನ ದೇಶದ ಸೇವೆ ಮಾಡಿದನಲ್ಲ, ಸಾರ್ಥಕವಾಯಿತಲ್ಲ ಬದುಕು ಎಂಬ ಹೆಮ್ಮೆಯೇ ಅದಕ್ಕೆ ಕಾರಣ. ಆದರೆ ನಾನು ವಿರಾಮಿಗೆ ಪೋಸ್ ಕೊಡಲಾರೆ, ಎದೆಯೊಳಗಿರುವುದನ್ನು ಖುಲ್ಲಂ ಖುಲ್ಲಾಗಿ ಹೇಳ್ಬಿಡ್ತೇನೆ. ಸದಾ ದೇಶ ಸೇವೆಯಲ್ಲಿ ಮಗ್ನವಾಗಿರುವ ಸೈನ್ಯರ ಬದುಕು ಹೇಗಿದೆ ಎಂದು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ಹೌದು, ನಮ್ಮದು ಅತಂತ್ರ ಬದುಕು, ನೆಲ ತಪ್ಪಿದ ಬದುಕು, ಸಾವಿನೊಂದಿಗೆ ಸದಾ ಸರಸವಾಡುವ ಬದುಕು. ಈಗ ಏನೇ ಟೆಕ್ನಾಲಜಿ ಬಂದಿದೆ ಅಂದುಕೊಂಡರೂ ಆತ್ಮೀಯರಿಗೆ ನಾವು ದೂರ ದೂರ. ಗಡಿ ಕಾಯುವವನು ಮೊಬೈಲ್ ಬಳಸುವಂತಿಲ್ಲ. ದೂರದ ದಿಲ್ಲಿಗೂ ಒಂದೇ ದಿನದಲ್ಲಿ ಹೋಗುವ ಕೊರಿಯರ್ ಸೌಭಾಗ್ಯ ಕಾಶ್ಮೀರ್ ಗಡಿಯಲ್ಲಿನ ಯೋಧರಿಗೆ ಇಲ್ಲ. ಅವನಿಗೆ ಈಗಲೂ ಅಂಚೆಯಣ್ಣನೇ ಗೆಳೆಯ, ಅವನೇ ಹತ್ತಿರದ ಬಂಧು, ಅವನೇ ಸಂದೇಶವಾಹಕ. ಹೌದಲ್ವಾ? ನಾವು ಆತ್ಮೀಯರಿಂದ ದೂರ ಅಂದೆ.
ಗೊತ್ತಿರಬೇಕಲ್ಲ ನಿಮಗೂ. ಸೇನೆಯಲ್ಲಿರುವವರು ತಮ್ಮೂರು ದಿನ ದಿನ ಫೋನ್ ಮಾಡುವಂತಿಲ್ಲ. ವಾರಕ್ಕೋ 15 ದಿನಕ್ಕೋ ತಿಂಗಳಿಗೋ ಒಮ್ಮೆ ಫೋನ್ ಮಾಡಿದರೆ ಗಂಟೆ ಹರಟುವಂತಿಲ್ಲ. ಬೈ ಚಾನ್ಸ್ ತಂದೆಯೋ ತಂಗಿಯೋ ಅಮ್ಮನೋ ಭಾವನೋ ದಿಢೀರ್ ತೀರಿಕೊಂಡರೆ ಅವರನ್ನು ಕಡೆಯ ಬಾರಿಗೆ ನೋಡಲು ಬರುವಂತಿಲ್ಲ. ಹೋಗಲಿ, ಸುದ್ದಿ ತಿಳಿದು ಮೇಲಾದರೂ ನೆಮ್ಮದಿಯಿಂದ ಒಂದೆಡೆ ಕುಳಿತು ಅತ್ತು ಹಗುರಾಗೋಣ ಅಂದರೆ ಮೈ ಮರೆಯುವ ಕ್ಷಣವೇ ಅಲ್ಲ. ಸೆಂಟಿಮೆಂಟ್ಗೆ ಅಲ್ಲಿ ಜಾಗವಿಲ್ಲ. ಉಕ್ಕಿ ಬಂದ ಕಣ್ಣೀರು ಧಮ್ಮಿಕ್ಕುವ ಮೊದಲೇ ಆ ಥರದ ಚಳಿಯ ಮಧ್ಯೆ ಅದು ಇಂಗಿ ಹೋಗಬೇಕು. ವೀರ ಯೋಧ ಅನ್ನಿಸಿಕೊಂಡ ನಾನು ಅಳುತ್ತಾ ಕೂತರೆ ಛೇ, ಅದು ಭಾರತಾಂಬೆಗೆ ಮಾಡುವ ಅವಮಾನಗಳಲ್ಲವೇ? ಇಷ್ಟಾಯಿತಲ್ಲ ನಮ್ಮ ದಿನನಿತ್ಯದ ರುಟೀನ್. ನೆನಪಿಸಿಕೊಂಡರೂ ಸಾಕು, ಒಮ್ಮೊಮ್ಮೆ ದಿಗಿಲಾಗುತ್ತದೆ, ಸಂಕೋಚವೂ ಆಗುತ್ತದೆ. ನಾವು ಬೆಳಿಗ್ಗೆ ಎದ್ದವರೇ ಸೇವಿಂಗ್ ಮಾಡಲೇಬೇಕು, ಅದು ನಿಯಮ, ಶಿಸ್ತು. ಆಮೇಲೆ ಚಕ್ಕನೆ ಬಂದು ಸ್ನಾನ, ನಂತರ ಡ್ಯೂಟಿಗೆ ಹೊರಟರೆ ಹೆಗಲಿಗೆ ರೈಫಲ್, ಮನದ ತುಂಬ ದೇಶದ ಚಿಂತೆ. 12 ಗಂಟೆಯ ಕಾಫಿ, ಮಧ್ಯಾಹ್ನದ ಊಟ, ನಂತರದ 5 ನಿಮಿಷದ ತೂಕಡಿಕೆ, ಸಂಜೆಯ ಬಿಸಿ ಬಿಸಿ ಟೀ, ರಾತ್ರಿ 8:30ಗೆ ನಮ್ಮ ಊಟ, ರಾತ್ರಿ ನ್ಯೂಸ್, 9:30ಗೆ ಭೂರಿ ಭೋಜನೆ. ಮಕ್ಕಳೊಡನೆ ಮಾತು, ಹೆತ್ತವರೊಡನೆ ನಿದ್ದೆ ಇಲ್ಲಣ್ಣ. ಅಂಥದೊಂದು ಬದುಕು ನಮಗಿಲ್ಲ. ಹವಾಮಾನದ ವೈಪರೀತ್ಯದ ಮಧ್ಯೆ ಬದುಕ್ತಿರ್ತೀವಲ್ಲ, ಸಂಜೆಗೆ ವಾಪಸ್ ಬರ್ತೀವಿ ಅನ್ನೋ ನಂಬಿಕೆ ನಮಗಿರೋದಿಲ್ಲ. ಶತ್ರು ಕಂಡರೆ ಸಾಕು, ನಮ್ಮ ರೈಫಲ್ ಮೊರೆಯುತ್ತದೆ. ಇದ್ದರೆ ಗೆಲುವು, ಸೋತರೆ ಸಾವು ಎಂದುಕೊಂಡೇ ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆಯೊಂದಿಗೆ ಹೋರಾಟಕ್ಕಿಳಿತೀವಿ. ಹಾ, ತಿಳಿತಲ್ಲ, ಕೇಳ್ತಾ ಇದ್ದೀರಲ್ಲ ಪ್ರಿಯ ಕೇಳುಗರೆ, ಇದು ಯುದ್ಧಕಾಲದ ಮಾತಾಯಿತು. ಅಂಥದ್ದೇನೂ ಇಲ್ಲ, ಎಲ್ಲ ಕೂಲ್ ಕೂಲ್ ಅಂದುಕೊಂಡರೆ ಅದೇ ವೇಳೆಯಲ್ಲಿ ಇನ್ನೆಲ್ಲೋ ಭೂಕಂಪದ ಪ್ರವಾಹ ಬಂದ ಸುದ್ದಿ ಬರುತ್ತದೆ. ತಕ್ಷಣವೇ ಅಲ್ಲಿಗೆ ಓಡಬೇಕು, ನೊಂದವರಿಗೆ ಹೆಗಲಾಗಬೇಕು, ಜೀವನದ ಹಂಗು ತೊರೆದು ಕೆಲಸ ಮಾಡಬೇಕು. ಎಷ್ಟೋ ಸಂದರ್ಭದಲ್ಲಿ ನಮ್ಮ ಅಕ್ಕ ತಂಗಿಯರನ್ನೇ ಹೋಲುವ, ಅಣ್ಣನ ಮಕ್ಕಳ ಥರನೇ ಇರುವ, ಅವ್ವನಷ್ಟೇ ಸುಕ್ಕು ಸುಕ್ಕು ಮೈಯ, ಗೆಳತಿಯರಷ್ಟೇ ಸುಂದರ ಮುಖದ ಶವಗಳು ಸಿಕ್ಕಿಬಿಡುತ್ತವೆ. ಆಗಲೂ ಅಷ್ಟೇ ಒಂದರಗಳಿಗೆ ಊರು, ಅಲ್ಲಿನ ಬಂಧು ಬಳಗದವರ ನೆನಪಾಗುತ್ತದೆ. ಆಗಲೇ ಊರಿನಲ್ಲಿ ಯಾರಿಗಾದರೂ ಏನಾದರೂ ಆಗಿದ್ರೆ ಎಂಬ ಯೋಚನೆ ಬಂದಾಗ ಜೀವು ಝಲ್ಲೆನ್ನುತ್ತದೆ. ಆದರೇನು, ಆಗಲೂ ಸೈನಿಕ ಅಳುವಂತಿಲ್ಲ. ಬದುಕಿಸಲು ಬಂದವನೇ ಬಿಕ್ಕಳಿಸುತ್ತಾ ನಿಂತರೆ ಬದುಕು ಕಳ್ಕೊಂಡವರ ಗತಿಯೇನು ಅಲ್ವೇ ಪ್ರಿಯ ಕೇಳುಗರೆ? ಇನ್ನೂ ಒಂದು ಮಾತಿದೆ, ನಾನೇನು ದೇಶ ಸೇವೆಯ ಕಾರಣದಿಂದ ಯುದ್ಧ ಮಾಡ್ತೀನಿ, ಆಕಸ್ಮಿಕ ಯುದ್ಧ ಕೈದಿಯಾಗಿ ಸೆರೆ ಸಿಕ್ಕರೆ ಅಂದರೆ ಭಗವಂತ, ಆಗಿನ ಪಾಡು ನಾಯಿಗಳಿಗೂ ಬೇಡ.
18-20 ವರ್ಷಗಳ ನಂತರ ಬದುಕಿ ಬಂದರೆ ಅದು ಪವಾಡು. ಅಥವಾ ಯುದ್ಧದಲ್ಲಿ ಶತ್ರುಗಳ ಗುಂಡಿಗೆ ಸಿಕ್ಕಿ ಕೈ ಕಾಲು ಕಳೆದುಕೊಂಡರೆ ನಂತರದ ಸ್ಥಿತಿ ಘೋರ ಘೋರ. ಒಂದು ಕಡೆಯಲ್ಲಿ ಸಮಾಜ ಸರಿಯಾಗಿ ನೋಡಿಕೊಳ್ಳಲ್ಲ, ಈ ಕಡೆ ಮರ್ಯಾದೆ ಸಿಗಲ್ಲ. ಒಂದು ವೇಳೆ ಯುದ್ಧಕ್ಕೆ ಹೋದವನು ಸತ್ತು ಹೋದರೆ ಮುಗುದೇ ಹೋಯಿತು. ಅವನ ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ, ಬಂಧುಗಳನ್ನು ಯಾರೂ ಕ್ಯಾರೆ ಅನ್ನುವುದೂ ಇಲ್ಲ. ಅವರ ಬದುಕು ಛಿದ್ರ ಛಿದ್ರ. ಹಾ, ಹೌದು ಪ್ರಿಯ ಕೇಳುಗರೆ, ಇದೆಲ್ಲ ನೆನಪು ಮಾಡಿಕೊಂಡಾಗ ಛೇ, ಪ್ರತಿಫಲ ಇಷ್ಟೇನೆ ಅನ್ನಿಸುವುದುಂಟು. ಶತ್ರುಗಳು, ಗೆಳೆಯರು, ಅಪರಿಚಿತರು ಸಾಯುವುದನ್ನು ದಿನಾ ದಿನ ನೋಡ್ತಾನೇ ಇರ್ತೀವಲ್ಲ. ಅದೇ ಕಾರಣದಿಂದ ಒಂದು ಬಗೆಯ ವ್ಯಂಗ ಬೆಳೆಸಿಕೊಂಡರೂ ವರ್ಷದ ರಜೆಯಲ್ಲಿ ಹೆಣ್ಣು ನೋಡಲು ಹೋದರೆ ಮಿಲ್ಟ್ರಿ ಇರೋ ಹುಡುಗನಿಗೆ ಹೆಣ್ಣು ಕೊಡಲ್ಲ ಕಣ್ರಿ ಅಂತಾರಲ್ಲ ಜನ. ಆಗೆಲ್ಲ ಎಷ್ಟು ನೋವಾಗುತ್ತೆ ಗೊತ್ತಾ? ಕ್ಷಮಿಸಿ, ನಾನೇನೋ ಹೇಳ್ಬಿಟ್ಟೆ. ಹಬ್ಬದ ಸಡಗರದಲ್ಲಿ ಊರಿಗೆ ಹೋಗಿ ಹೇಗೆಲ್ಲ ಮೆರೆಯಬೇಕು ಎಂದು ಯೋಚಿಸುತ್ತಿದ್ದೆ. ಮೊನ್ನೆ ಆಕಸ್ಮಿಕವಾಗಿ ಟಿವಿಯಲ್ಲಿ ಕರ್ನಾಟಕ ಸುದ್ದಿ ಕೇಳಿದ್ದೇ ತಡ, ಊರು ನೆನಪಾಯಿತು, ಅವ್ವ ನೆನಪಾದಳು. ಅಪ್ಪ ಕಣ್ಮುಂದೆ ಬಂದು ಯುಗಾದಿಯ ಸಂಭ್ರಮದ ಗೆಜ್ಜೆ ಸುಮ್ಮನೆ ಸದ್ದು ಮಾಡಿತ್ತು. ಹೇಗಿದ್ದರೂ ನೀನು ಊರಿಗೆ ಹೋಗ್ತೀಯಲ್ಲ, ಆಗ ಒಂದ್ಸಲ ನಮ್ಮ ಮನೆಗೂ ಹೋಗಿ ಬಾ ಎಂದು ಹೇಳಲು ಈ ಪತ್ರ ಬರೆದುಕೊಟ್ಟೆ. ನನ್ನ ಉಸಿರಿರುವವರೆಗೂ ಭಾರತಾಂಬೆಯ ಕೂದಲು ಕೊಂಕದು. ಆದರೆ ಊರಲ್ಲಿದ್ದಾಳಲ್ಲ ಅಮ್ಮ, ನನಗೆ ಅವಳದ್ದೇ ಚಿಂತೆ, ಅವಳದೇ ಧ್ಯಾನ. ಅವಳ ಕಷ್ಟ ಸುಖವನ್ನು ನೀನೊಮ್ಮೆ ವಿಚಾರಿಸಿ ಪತ್ರ ಬರಿ. ಆಕೆಯನ್ನೂ ನೀನು ಅವ್ವ ಎಂದು ಕರಿತೀಯಲ್ವೇ? ನಮ್ಮ ಸಂಬಂಧ ವಿವರಿಸಲು ಇನ್ಯಾವ ಪದ ಬೇಕು? ಕಾಯ್ತಾ ಇರಿ, ಪತ್ರ ಬರಿ. ಉಳಿದಂತೆ ಉಭಯ ಕುಶಲೋಪರಿ. ನಮಸ್ಕಾರ ಅಂತ ಒಬ್ಬ ಗೆಳೆಯ ಇನ್ನೊಂದು ಗೆಳೆಯನಿಗೆ ಬರೆದ ಪತ್ರ ಪ್ರಿಯ ಕೆಳುಗರೆ, ಹೇಗೆ ಅನಿಸ್ತು? ಕಾಶ್ಮೀರದ ಗಡಿಯಲ್ಲಿ ಯೋಧನೊಬ್ಬನ ಪತ್ರ ನಿರೂಪಣೆಯ ದಾಟಿ ಬದಲಾಗಿದೆ ಅಷ್ಟೇ, ಹೌದಲ್ವೇ? ಈತ ನಿಮ್ಮೂರ ಒಬ್ಬ ಯೋಧನೂ ಆಗಿರಬಹುದು. ಹಬ್ಬಕ್ಕೆಂದು ಊರಿಗೆ ಹೋದಾಗ ಪ್ಲೀಸ್ ಒಮ್ಮೆ ಅವನ ಅಮ್ಮನ ಮನೆಗೆ ಹೋಗಿ ಬನ್ನಿ. ಹಾಗೆ ಮಾಡಿದರೆ ಯೋಧನ ತಾಯಿ ಖುಷಿಯಾಗ್ತಾಳೆ. ಆಕೆಯ ನಗು ಯೋಧನ ಕೆಚ್ಚು ಹೆಚ್ಚಿಸುತ್ತದೆ. ಭಾರತಾಂಬೆಯ ಜತೆಗೆ ನಮ್ಮನ್ನು ಕಾಪಾಡುತ್ತದೆ. ನಿಜವಾದ ಹಬ್ಬ ಅಂದರೆ ಅದೇ ಅಲ್ವೇ ಪ್ರಿಯ ಕೇಳುಗರೇ? ಕಥೆ ಯೋಧನ ಪತ್ರ ಕೇಳಿದಿರಿ.